ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತಸದ ಸುದ್ದಿ. ಮಕ್ಕಳು ಪಡೆಯಲು ಆಸ್ಪತ್ರೆ ಹುಡುಕುತ್ತಿದ್ದೀರಾ? ಹಾಗಾದರೆ ರಾಯಚೂರಿನಲ್ಲಿ ಅದಿತಿ ಹಾಸ್ಪಿಟಲ್ ಮತ್ತು ಐವಿಎಫ್ ಸೆಂಟರ್ಗೆ ಮಕ್ಕಳನ್ನು ಪಡೆಯಲು ಇಂದೇ ಭೇಟಿ ಕೊಡಿ.
ನಮಸ್ಕಾರ, ಮೆಗಾ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ವಿಧಾನ ಪರಿಷತ್ನಲ್ಲಿ ಸಿಟಿ ರವಿ ಅಸಂವಿಧಾನಿಕ ಪದ ಬಳಸಿದ್ದಕ್ಕೆ ಸಾಕ್ಷ್ಯಗಳಿವೆ. ಬಿಜೆಪಿಯವರು ಸಂವಿಧಾನ ವಿರೋಧಿಗಳು: ಎನ್ಎಸ್ ಬೋಸರಾಜ್. ಶಾಸಕ ಸಿಟಿ ರವಿ ಬಂಧನ ಖಂಡಿಸಿ ಬಿಜೆಪಿ ಜಿಲ್ಲಾ ಘಟಕದಿಂದ ಪ್ರತಿಭಟನೆ. ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಪ್ರಗತಿಪರ ಸಂಘಟನೆಗಳಿಂದ ಸಂಪುಟದಿಂದ ವಜಾಗೊಳಿಸಲು ಆಗ್ರಹಿಸಿ ಪ್ರತಿಭಟನೆ. ಕೇಂದ್ರ ಸಚಿವ ಅಮಿತ್ ಶಾ ಸಂಪುಟದಿಂದ ಕೈಬಿಡಲು ಒತ್ತಾಯಿಸಿ ಭೀಮಾ ಆರ್ಮಿ ಮನವಿ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ದೊರೆಯದ ಬಸ್ ಪಾಸ್, ಡಿಪೋ ಮ್ಯಾನೇಜರ್ ಬೆದರಿಕೆ ಖಂಡಿಸಿ ಎಬಿವಿಪಿ ಪ್ರತಿಭಟನೆ. ಕೇಂದ್ರ ಗೃಹ ಸಚಿವರಿಂದ ಅಂಬೇಡ್ಕರ್ಗೆ ಅಪಮಾನ ಖಂಡಿಸಿ ಛಲವಾದಿ ಮಹಾಸಭಾ ಮಹಿಳಾ ಘಟಕದಿಂದ ಮನವಿ. ಅಮಿತ್ ಶಾ ಹೇಳಿಕೆ ಖಂಡಿಸಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮನವಿ. ಮನುಸ್ಮೃತಿ ಬೆಂಬಲಿಸುವ ಕೇಂದ್ರ ಸಚಿವ ವಜಾಗೊಳಿಸಲು ಬಿಎಸ್ಪಿ ಆಗ್ರಹ. ವರದಕ್ಷಿಣೆ ಕಿರುಕುಳ, ಮಹಿಳೆ ಕೊಲೆ ಶಂಕೆ, ಸಿಂಧನೂರಿನಲ್ಲಿ ಪ್ರಕರಣ ದಾಖಲು. ಈಗ ವಾರ್ತೆಗಳ ವಿವರ. ಬೆಳಗಾವಿ ಸುವರ್ಣಸೌಧದ ವಿಧಾನ ಪರಿಷತ್ನಲ್ಲಿ ನಡೆದ ಘಟನೆ ಸತ್ಯವಾಗಿದ್ದು, ಸದಸ್ಯ ಸಿಟಿ ರವಿಯವರು ಅಸಂವಿಧಾನಿಕ ಪದ ಬಳಸಿರುವ ಸಾಕ್ಷ್ಯಗಳಿದ್ದು, ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್ ಹೇಳಿದರು. ಅವರಿಂದು ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿ, ವಿಧಾನ ಪರಿಷತ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಮೇಲೆ ಅಭಿಪ್ರಾಯ ವ್ಯಕ್ತಪಡಿಸುತ್ತಿರುವಾಗ ಸಿಟಿ ರವಿ ಅವರು ಕಾಂಗ್ರೆಸ್ ನಾಯಕರ ಕುರಿತಾಗಿ ಕೆಟ್ಟದಾಗಿ ಮಾತನಾಡಿದಾಗ ಕಾಂಗ್ರೆಸ್ ಸದಸ್ಯರು ವಿರೋಧಿಸಿದರು. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಹ ವಿರೋಧಿಸಿ ಮಾತನಾಡಿದಾಗ ಪ್ರತಿಯಾಗಿ ಐದಾರು ಬಾರಿ ಉದ್ದೇಶಪೂರ್ವಕವಾಗಿಯೇ ಅಸಂವಿಧಾನಿಕ ಪದ ಬಳಕೆ ಮಾಡಿರುವುದು ವಿಡಿಯೋ ಕ್ಲಿಪ್ಪಿಂಗ್ ರೆಕಾರ್ಡ್ ಆಗಿದೆ. ಪ್ರಕರಣವನ್ನು ತಿರುಚಲು ಬಿಜೆಪಿಯವರು ಪ್ರಯತ್ನಿಸುತ್ತಿದ್ದಾರೆ. ಘಟನೆ ನಂತರ ಸತ್ಯಾಸತ್ಯತೆ ಮಾಹಿತಿ ಪಡೆದು ದೂರು ದಾಖಲಿಸಲಾಗಿದೆ. ಬಿಜೆಪಿಯವರು ಸಹ ಸಹಿತ ದೂರು ನೀಡಿದ್ದಾರೆ. ಪರಿಷತ್ನಲ್ಲಿ ಸಿಟಿ ರವಿ ಬಳಸಿರುವ ಪದದ ಕುರಿತು ಅನೇಕ ಬಿಜೆಪಿ ಸದಸ್ಯರು ಸಹ ತಪ್ಪು ಎಂದು ಹೇಳಿದ್ದಾರೆ. ಆದರೆ ಸಿಟಿ ರವಿ ಹೇಳಿಲ್ಲ ಎಂದು ಮೊಂಡು ವಾದ ಮಾಡುತ್ತಿದ್ದಾರೆ. ಕಾನೂನಾತ್ಮಕವಾಗಿ ದೂರು ದಾಖಲಿಸುತ್ತಿರುವ ಹಿನ್ನೆಲೆಯಲ್ಲಿ ಬಂಧಿಸಲಾಗಿದೆ. ಅವರ ಮೇಲೆ ಹಲ್ಲೆ ನಡೆದ ಪ್ರಕರಣದ ಕುರಿತು ಸಹ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರವರಿಗೆ ಅನುಭವದ ಕೊರತೆ ಇದೆ. ಅವರು ಬಿಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದ ಹಣ ಮಾಡುವ ಅಂಗಡಿಯನ್ನು ತೆಗೆದುಕೊಂಡು ಕುಳಿತವರು. ಅವರಿಗೆ ರಾಜಕೀಯ ಅನುಭವವಿಲ್ಲ. ಘಟನೆಯನ್ನು ಖಂಡಿಸುವ ಬದಲು ಸಮರ್ಥನೆ ಮಾಡಿಕೊಳ್ಳುತ್ತಿರುವುದು ವಿಷಾದದ ಬೆಳವಣಿಗೆ. ಮಹಿಳೆಯೊಬ್ಬರಿಗೆ ಪರಿಷತ್ ಸದನದಲ್ಲಿ ಈ ರೀತಿ ಅಪ್ರಜಾಪ್ರಭುತ್ವವಾಗಿ ವರ್ತಿಸುತ್ತಿರುವುದನ್ನು ಮೊದಲು ವಿಜಯೇಂದ್ರ, ಆರ್. ಅಶೋಕ್ ಖಂಡಿಸಬೇಕೆಂದರು. ಬಿಜೆಪಿಯವರಿಗೆ ಸಂವಿಧಾನದ ಮೇಲೆ ನಂಬಿಕೆಯಿಲ್ಲ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಹಿತ ಅಂಬೇಡ್ಕರ್ ಹೆಸರು ಹೇಳುವುದನ್ನು ಸಹಿಸಿಕೊಳ್ಳುವ ಮನಸ್ಥಿತಿ ಇಲ್ಲದೆ ಇರುವುದನ್ನು ಸಂಸತ್ನಲ್ಲಿ ಪ್ರದರ್ಶಿಸಿದ್ದಾರೆ. ಅಲ್ಲಿಯೂ ಕಾಂಗ್ರೆಸ್ ಸಂಸದರ ಮೇಲೆ ಸುಳ್ಳು ದೂರು ದಾಖಲಿಸಲಾಗಿದೆ. ಇಬ್ಬರು ಸಂಸದರಿಗೆ ಗಾಯವಾಗುವ ಮಟ್ಟಕ್ಕೆ ನೂಕಾಟ ನಡೆದಿದೆ. ಬಿಜೆಪಿಯವರು ಸುಳ್ಳು ಹೇಳಿಕೆಗಳಿಂದಲೇ ರಾಜ್ಯದಲ್ಲಿ ನಡೆದ ಮೂರು ಉಪ ಚುನಾವಣೆಯಲ್ಲಿ ಸೋತಿದ್ದಾರೆ. ಕೇಂದ್ರದ ಬಿಜೆಪಿ ಸರ್ಕಾರ ಅಂಬೇಡ್ಕರ್ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಲೇ ಬಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಸೇರಿದಂತೆ ಪ್ರಜಾಪ್ರಭುತ್ವ, ಸಂವಿಧಾನದ ಮೇಲೆ ನಂಬಿಕೆ ಇಲ್ಲದೆ ಇರುವುದು ಸಾಬೀತಾಗಿದೆ ಎಂದರು. ಕೂಡಲೇ ಅಮಿತ್ ಶಾ ಇವರನ್ನು ಸಂಪುಟದಿಂದ ವಜಾ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಆಂಜನೇಯ ಕುರುಬದೊಡ್ಡಿ, ಜಿ ಶಿವಮೂರ್ತಿ, ನಗರಸಭೆ ಸದಸ್ಯ ತಿಮ್ಮಪ್ಪ ಇದ್ದರು.
ನೂರು ಹೇಳ್ತಾರೆ, ಅವೆಲ್ಲ ಆ ರೀತಿಯೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಕಾನೂನು ಪ್ರಕಾರ ಅವ್ರು ಕ್ರಮ ತೊಗೊಂಡಿರ್ತಾರೆ. ಎಲ್ಲ ನೀರು ಕೊಡ್ತಾರೆ, ಎಲ್ಲನೂ ಕೊಡ್ತಾರೆ, ಯಾಕೆ ಕೊಡೋದಿಲ್ಲ?
ಸರ್, ಈಗ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಬಿ ಜೆ ಪಿ ರಾಜ್ಯ ರಾಜ್ಯಾಧ್ಯಕ್ಷರು ಅಲ್ಲಿಗೆ ಹೋಗಿದ್ದಾರೆ.
ಹ್ಞೂ
ಅದಾದಮೇಲೆ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ.
ನೋಡಿ, ಏನು ಬೇಕಾದ್ರೂ ಮಾಡಲಿ, ಪರವಾಗಿಲ್ಲ, ಪ್ರತಿಭಟನೆ ಮಾಡ್ಬೋದು, ಅವ್ರಿಗೆ ಅವ್ರಿಗೆ ಹಕ್ಕೈತೆ ಪ್ರತಿಭಟನೆ ಮಾಡಲಿಕ್ಕೆ ಹಕ್ಕಿಲ್ಲದಿಲ್ಲ. ಬಟ್ ಆದರೆ ಅವರು ಪ್ರತಿಭಟನೆ ಮಾಡೋದು ಮತ್ತೊಂದು ಮತ್ತೊಂದು ಮಾಡೋಕ್ಕನ್ನ ಮೊದಲು ಏನು ನಡೀದಿತ್ತು ಅಂತಂಬ ತಿಳ್ಕೊಂಡು ಅವ್ರು ತಪ್ಪು ಮಾಡಿದರೆ ಅದನ್ನು ಖಂಡಿಸಬೇಕಾಗಿದ್ದ ಜವಾಬ್ದಾರಿ ಎಲ್ಲ ರಾಜಕಾರಣಿಗಳ ಮೇಲೆ ಐತಿ. ಹಾಂ, ಅದನ್ನು ಮಾಡಬೇಕು ಮೊದಲವರು. ಆಮೇಲೆ ಅವ್ರು ಏನು ಬೇಕಾದರೂ ಪ್ರತಿಭಟನೆ ಮಾಡಲಿ, ಯಾರು ತಪ್ಪು ಮಾಡಿದರೆ ಅವ್ರ ವಿರುದ್ಧವಾಗಿ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಿ. ಅವರು ಅವು ಮಾತಾಡಿದ್ರೆ ಇಲ್ಲ ಎಂಬುದನ್ನು ತಿಳ್ಕೊಳ್ಬೇಕಲ್ಲ, ಎಲ್ಲ ಆಧಾರ ಐತೆ ಅಲ್ಲಿ. ಅದನ್ನು ಅವರು ಸಮರ್ಥನೆ ಮಾಡ್ತಾರಿದ್ರೆ ಅವ್ರ ಮನಸ್ಥಿತಿ ಬಿ ಜೆ ಪಿಯವ್ರದ್ದು ಯಾವ ರೀತಿ ಇದೆ ಎಂಬುದು ಇವತ್ತು ದೇಶದ ಜನರಿಗೆ ಗೊತ್ತಾಗ್ತದೆ. ಒಬ್ಬ ಮಹಿಳೆಯರ ಬಗ್ಗೆ ಆ ರೀತಿಯಾಗಿ ಮಾತಾಡ್ತಾ ಇದ್ದರೆ ಅಲ್ಲಿ ಪರಿಸ್ಥಿತಿ ನಾವು ನೋಡಿದ್ವಲ್ಲ ಅವತ್ತು, ಯಾವ ಸಂದರ್ಭದಲ್ಲಿ ಆ ಮಧ್ಯಾಹ್ನ ಆಗಿರ್ತಕ್ಕಂಥ ಅಲ್ಲೆಲ್ಲ ಇರ್ತಕ್ಕಂಥ ಮಹಿಳಾ ಸದಸ್ಯರು, ಬೇರೆ ಸದಸ್ಯರು, ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಒಬ್ಬರಿಬ್ಬರು ಸದಸ್ಯರು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಕ್ಲಿಯರಾಗಿ ಕ್ಲಿಪ್ಪಿಂಗ್ನಲ್ಲಿ ಸಿಕ್ಕದೆ. ಇಷ್ಟೆಲ್ಲ ಆದಮೇಲೆ ಸಹಿತ ಅವರು ಆ ರೀತಿಯಾಗಿ ಮಾತಾಡ್ತಾರಂದರೆ ಆ ವಿಜಯೇಂದ್ರ ಅವರು ಆಗಲಿ, ಅಶೋಕ್ ಅವರಾಗಲಿ, ಇವ್ರಿಗೆಲ್ಲ ಏನಂದರೆ ದಿನನಿತ್ಯ ಕನ್ನ ಕಾಂಗ್ರೆಸ್ ಬಗ್ಗೆ ವಿರುದ್ಧವಾಗಿ ಮಾತಾಡೋದು, ರಾಜಕೀಯ ಮಾಡ್ತಾರೆ ಬಿಟ್ಟರೆ ಒಬ್ಬ ನಾಯಕರುಗಳಾಗಿ, ರಾಜ್ಯ ಮಟ್ಟದ ನಾಯಕರುಗಳಾಗಿ ಯಾವುದು ಸರಿ ಯಾವುದು ಸರಿ ಇಲ್ಲ, ಯಾವುದು ವಿಷಯ ಮಾತಾಡ್ಬೋದು, ಯಾವ ವಿಷಯ ಮಾತಾಡಬಾರ್ದು ಅಂತ ಇವತ್ತಿಗೂ ಅವ್ರಿಗೆ ಕಲ್ಪನೆ ಇಲ್ಲ. ಹಿಂಗಾಗಿ ಮಾತಾಡಿ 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 ಮೂರು ಸ ಎಲೆಕ್ಷನಲ್ಲಿ ಸೋತಿರ್ತಕ್ಕಂಥದ್ದು. ಈಗಲೂ ಅವ್ರಿಗೇನೆಂದರೆ ಅದನ್ನು ಅವರು ಅರ್ಥ ಮಾಡ್ಕೊಂಡು ಸರಿಪಡಿಸ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅವರು ಇಲ್ಲ. ಅವ್ರಿಗೆ ಅನುಭವನೂ ಇಲ್ಲ, ವಿಜಯೇಂದ್ರ ಅವ್ರಿಗೆ ರಾಜಕೀಯ ಅನುಭವ ಇಲ್ಲ. ಬರೀ ಅಂಗಡಿ ದುಕಾನ, ಅವ್ರ ಫಾದರು ಮುಖ್ಯಮಂತ್ರಿಗಳಿದ್ದಾಗ ದುಕಾನ್ ಇಟ್ಕೊಂಡು ಕೂತಿದ್ರು ಬಿಟ್ಟರೆ ರಾಜಕೀಯವಾಗಿ ಯಾವ ಸಂದರ್ಭದಲ್ಲಿ ಒಬ್ಬ ಅಧ್ಯಕ್ಷರಾಗಿ ಯಾವುದು ಸರಿ ಯಾವುದು ಸರಿ ಇಲ್ಲ ಅಂತ ತಿಳ್ಕೊಳ್ಬೇಕಲ್ಲ ಮೊದಲು. ತಿಳ್ಕೊಂಡ ಮೇಲೆ ಮಾತಾಡಬೇಕು. ಕೇವಲ ನೀರು ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ನೀರು ಯಾಕೆ ಕೊಡೋದಿಲ್ಲ? ಇ ಡಿ ಅಂತೇಳಿ ಸಿ ಬಿ I ಅಂತೇಳಿ ಹೋದರೆ ನೀರು, ಊಟ, ಟಿಫಿನ್ ಎಲ್ಲ ಕೊಡ್ತಾರೆ. ಯಾರಾದರೂ ಕೊಳ್ಳೋದಂಗೆ ಇರ್ತಾರೆ. ಅದಕ್ಕಾರ ಅಧಿಕಾರಿಗಳು ಅವ್ರಿಗೆ ಗೊತ್ತಿದೆ, ಒಂದು ಸಂದರ್ಭದಲ್ಲಿ ಇವ್ರು ಇರ್ತಾರೆ, ಒಂದು ಸಂದರ್ಭದಲ್ಲಿ ಅವ್ರು ಬರ್ತಾರೆ ಅಂದರೆ ಅಧಿಕಾರಿಗಳು ನಮಗೆಲ್ಲರಿಗನ ರಾಜಕಾರಣಿಗಳ್ಗನ ಭಾಳ ಕೇರ್ಫುಲ್ಲಾಗಿರ್ತಾರೆ. ಸುಮ್ಮನೆ ಆಪಾದನೆಗಳು ಮಾಡ್ತಕ್ಕಂಥ ಸುಳ್ಳು ಆಪಾದನೆಗಳು ಮಾಡೋದು, ಜನರನ್ನು ದಾರಿ ತಪ್ಪಿಸಕ್ಕಂಥ ಕೆಲಸ ಬೆಳಗ್ಗಿಲ್ಲದ ಸಾಯಂಕಾಲದವರೆಗೆ ಬಿ ಜೆ ಪಿಯವರು ಇದೇ ಕೆಲಸ ಮಾಡ್ತಿರ್ತಾರೆ. ಇದು ಸರಿಯಲ್ಲ.
ಸರ್, ಕೊಲೆ ಮಾಡೋಕ್ಕೆ ಕೂಡ ಯತ್ನ ಮಾಡಿದ್ರಂತೆ ಸರ್.
ಆ
ಕೊಲೆ ಮಾಡೋಕೆ ಯತ್ನ ಮಾಡಿದ್ರು, ಬೆದರಿಕೆ ಹಾಕಿದ್ದಾರೆ ನನಗೆ ಅಂತೇಳಿ.
ನೋಡಿ, ಈಗೆಲ್ಲ ಏನು ಈ ತಪ್ಪಿಸ್ಕೊಳ್ಳಿಕ್ಕೆ ಏನಾದರೂ ಮಾತಾಡ್ತಾರೆ. ವಿಷಯ ನಡೆದಿರ್ತಕ್ಕಂಥ ಭಾಳ ಗಂಭೀರವಾದಂಥ ವಿಷಯ, ಹೌದಾ ಅಲ್ಲ ಮೊದಲು ಅದನ್ನು ನೋಡಲಿ. ಯಾರೋ ಹೊರಗೆ ಹೋಗಿದ್ರು, ಹೊರಗೆ ಹೋಗಿದ್ರು ನಾಲ್ಕೈದು ಮಂದಿ ಹುಡುಗರು ಒಳಗೆ ಬಂದು ಏನೋ ಅವ್ರಿಗೆ ಬೆದರಿಸಿದ್ರಂತೆ. ಅವ್ರಿಗೆ ಇಮಿಡಿಯೇಟ್ಲಿ ರಕ್ಷಣೆ ಪೊಲೀಸ್ನವರು, ಎಸ್ ಪಿ ಅವರು ಹೋಗಿ ಇಲ್ಲಿ ಅವ್ರಿಗೆ ರಕ್ಷಣೆ ಕೊಟ್ಟರು. ಮತ್ತು ಆಮೇಲೆ ಹೌಸ್ನಲ್ಲಿ ಬಂದಿದ್ದರು, ಹೌಸ್ನಲ್ಲಿ ಕನ್ಕ್ಲೂಡಿಂಗ್ನಲ್ಲಿ ಇದ್ದರು, ಅವರು ಇದ್ದರು, ನಾವೇ ಇದ್ವಿ. ಅದನ್ನು ಚೇರ್ಮನ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಅವರು ಅವ್ರದ್ದು ಕಂಪ್ಲೇಂಟ್ ತಗೊಂಡ್ರು, ಇವ್ರದ್ದು ಕಂಪ್ಲೇಂಟ್ ತಗೊಂಡ್ರು, ಇಬ್ಬರನ್ನೂ ಕರೆಸಿದರು, ಮಾತಾಡಿ ಅವ್ರು ಏನು ನಿರ್ಧಾರ ಕೊಡಬೇಕು ಕೊಟ್ಟು ಹೋಗ್ಬಿಟ್ರು ಅವರು.
ಅಲ್ಲ, ಸಭೆನ ಮುಂದೂಡಿದ್ರು ಹೊರತು.
ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಬಂಧನ ಖಂಡಿಸಿ ಜಿಲ್ಲಾ ಬಿಜೆಪಿ ವತಿಯಿಂದ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಿಂದಿಸಿದ ಆರೋಪದ ಮೇಲೆ ಸಿ ಟಿ ರವಿ ಅವರನ್ನು ಪೊಲೀಸರು ಬಂಧಿಸಿದ್ದನ್ನು ಖಂಡಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಹಾಗೂ ಶಾಸಕ ಶಿವರಾಜ್ ಪಾಟೀಲ್ ಮಾತನಾಡಿ, ಸಿ ಟಿ ರವಿ ಅವರು ಯಾವುದೇ ಪದ ಬಳಕೆ ಮಾಡಿಲ್ಲವೆಂದು ಸಭಾಪತಿಗಳು ಹೇಳಿದ್ದಾರೆ. ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಕುಮ್ಮಕ್ಕಿನಿಂದ ಪೊಲೀಸರು ಬಂಧಿಸಿ ರಾತ್ರಿಯಿಡೀ ಅಲೆದಾಡಿಸಿ ಬೆಳಗ್ಗೆ ದಾಖಲಿಸಿರುವುದನ್ನು ಖಂಡನೀಯವಾಗಿದೆ ಎಂದರು. ದಬ್ಬಾಳಿಕೆ, ಸರ್ವಾಧಿಕಾರ ಧೋರಣೆ ಅನುಸರಿಸಿ ವಿರೋಧ ಪಕ್ಷದವರನ್ನು ಹತ್ತಿಕ್ಕುವ ಕೆಲಸ ಸರ್ಕಾರ ಮಾಡುತ್ತಿದೆ. ರಾಜ್ಯದಲ್ಲಿ ಕಾರ್ಯಕರ್ತರು ರೊಚ್ಚಿಗೆದ್ದಿದ್ದು ಹೋರಾಟಕ್ಕೆ ಮುಂದಾಗಿದ್ದಾರೆ. ಕೂಡಲೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಕರಣವನ್ನು ಹಿಂಪಡೆಯಬೇಕು, ಅವರಿಗೆ ಸೂಕ್ತ ಭದ್ರತೆ ನೀಡಬೇಕು, ಸಿಟಿ ರವಿ ಅವರಿಗೆ ಬೇಲ್ ನೀಡಲು ಸಂಪೂರ್ಣ ಸಹಕಾರ ನೀಡಬೇಕು ಎಂದು ತಿಳಿಸಿದರು. ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷದವರನ್ನು ಎದುರಿಸಿ ಬೆದರಿಸುವ ಮೂಲಕ ಹತ್ತಿಕ್ಕುವ ಕೆಲಸ ಮಾಡಲು ಮುಂದಾಗಿದ್ದಾರೆ. ಆದರೆ ಕಾರ್ಯಕರ್ತರು ಒಟ್ಟಾಗಿ ಹೋರಾಟ ನಡೆಸಲಾಗುತ್ತಿದೆ ಎಂದರು.
ಬಂದ್ ಕರೋ, ಬಂದ್ ಕರೋ.
क्या तुम्हारा एक ही चलेगा बोला
ಗುಂಡಾಗಿರಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಗುಂಡಾಗಿರಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅಹಂಕಾರ. ದಬ್ಬಾಳಿಕೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಅಹಂಕಾರಿ ಸಿದ್ದರಾಮಯ್ಯನಿಗೆ, ಅಹಂಕಾರಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಿ ಟಿ ರವಿ ಅಣ್ಣನವರನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು. ದಬ್ಬಾಳಿಕೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಬ್ಬಾಳಿಕೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದ್ ಕರೋ, ಬಂದ್ ಕರೋ, ಬಂದ್ ಕರೋ, ಬಂದ್ ಕರೋ, नहीं चलेगा, नहीं चलेगा.
ಮೂರು ಗಂಟೆಗೆ ನಡೀತಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆ ಸನ್ಮಾನ್ಯ ನಮ್ಮ ಪಕ್ಷದ ಮುಖಂಡರಂತ ಸಿ ಟಿ ರವಿ ಅವ್ರನ್ನ ಬಂಧಿಸಿರೋದು ಖಂಡನೀಯ ಅಂತ ಹೇಳಿ ನಾವಿವತ್ತು ಭಾರತೀಯ ಜನತಾ ಪಕ್ಷ ರಾಯಚೂರು ಜಿಲ್ಲಾ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದು ಸಾರಾ ಸಗಟು ಸುಳ್ಳು. ಯಾಕೆಂದ್ರೆ ಈಗಾಗಲೇ ಸನ್ಮಾನ್ಯ ಸಭಾಪತಿಗಳಾದಂಥ ಹೊರಟ್ಟಿ ಸಾಹೇಬರು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಸಿ ಟಿ ರವಿ ಅವರು ಯಾವುದೇ ಪದ ಬಳಕೆ ಅಂತಹ ಪದ ಬಳಕೆ ಮಾಡಿಲ್ಲ ಅಂತೇಳಿ ಹೇಳಿಕೆ ಕೊಟ್ಟ ಮೇಲೆ ಸಹಿತ ಕಾಂಗ್ರೆಸ್ನ ಮಂತ್ರಿ ಹೆಬ್ಬಾಳ್ಕರ್ ಅವರ ಮತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಕುಮ್ಮಕ್ಕಿನ ಮೇರೆಗೆ ಇವತ್ತು ಪೊಲೀಸರು ಕೇಸ್ ದರ್ಜೆ ಮಾಡಿಕೊಂಡು ಇವತ್ತು ರಾತ್ರಿ ಎಲ್ಲ ಸಿ ಟಿ ರವಿ ಅವ್ರನ್ನ ತಿರುಗಾಡಿಸಿ ಬೆಳಗ್ಗೆ ತನಕ ತಿರುಗಾಡಿಸಿ ಬೆಳಗ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿರೋದು ಖಂಡನೀಯ. ಇದು ಎಲ್ಲೋ ಒಂದು ಕಡೆ ನಾವು ಪೊಲೀಸರನ್ನಿಟ್ಟು ಆಳ್ತೀವಿ, ನಾವು ದಬ್ಬಾಳಿಕೆ ಮಾಡ್ತೀವಿ, ನಾವು ಸರ್ವಾಧಿಕಾರ ಧೋರಣೆ ಮಾಡ್ತೀವಿ, ಅದರಿಂದ ನಾವು ಆಳ್ತೀವಿ, ನಾವು ವಿರೋಧ ಪಕ್ಷದವ್ರನ್ನ ಹತ್ತಿಕ್ತೀವಿ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಿಜೆಪಿ ಕಾರ್ಯಕರ್ತರು ರೊಚ್ಚಿಗೆದ್ದಿದ್ದಾರೆ. ನೀವು ತಕ್ಷಣ ಹೆಬ್ಬಾಳ್ಕರ್ ಮೇಡಮ್ ಅವರು ಅಷ್ಟ ಏನು ದಾಖಲೆ ಮಾಡಿದ್ದಾರೆ ಪ್ರಕರಣ, ಅದನ್ನು ವಿಡ್ರಾ ಮಾಡಬೇಕು ಮತ್ತು ಅವ್ರಿಗೆ ಎಲ್ಲಾ ಸೂಕ್ತ ಭದ್ರತೆ ಕೊಡಬೇಕು ಮತ್ತು ಅವ್ರಿಗೆ ಬೇಲ್ ಕೊಡಿಸ್ಲಿಕ್ಕೆ ಸಂಪೂರ್ಣ ಸಹಕಾರ ಮಾಡ್ಬೇಕಂತೇಳಿ ನಾನು ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ. ಇದು ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬ ನಾಯಕರಿಗೂ ಏನೋ ಒಂದು ಎದುರಿಸಿ ಬೆದರಿಸಿ ನಾವು ಅವ್ರನ್ನ ಸುಮ್ಮನೆ ಮಾಡ್ತೀವಿ ಅಂತ ತಿಳ್ಕೊಂಡಿರ್ಬೋದು. ಆದ್ರೆ ಕಾರ್ಯಕರ್ತರು ಯಾರು ಸುಮ್ಮನಿರಂಗಿಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ನೂರಾರು ಕಾರ್ಯಕರ್ತರಿದ್ದಾರೆ, ಪ್ರತಿಯೊಂದು ಹಳ್ಳಿ ನಗರ ಸಿಟಿಗಳಲ್ಲಿ ಕಾರ್ಯಕರ್ತರಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಸಿ ಟಿ ರವಿಯವರ ಪರವಾಗಿ ನಿಲ್ತೀವಿ ಮತ್ತು ನ್ಯಾಯ ಕೊಡಿಸುವಂತ ಕೆಲಸ ನಾವು ಪಕ್ಷದ ಕಾರ್ಯಕರ್ತರು ಮಾಡ್ತೇವೆ ಅಂತ ಹೇಳಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ರವೀಂದ್ರ ಜಲ್ದಾರ್, ಇ ಶಶಿರಾಜ್, ಕಡುಗೋಳ್ ಆಂಜನೇಯ, ಶಶಿರಾಜ್ ಮಸ್ಕಿ, ಶಂಕರ್ ರೆಡ್ಡಿ, ರಾಜ್ಕುಮಾರ್ ತಿಮ್ಮಪ್ಪ, ನಾಗರಾಜ್ ಕಡುಗೋಲ್ ಆಂಜನೇಯ, ನರಸರೆಡ್ಡಿ, ರಾಮಚಂದ್ರ, ತಿಮ್ಮಪ್ಪ ಪಿರಂಗಿ, ಭೀಮಣ್ಣ ಮಂಚಲ್, ಚಂದ್ರಶೇಖರ್, ವಿಜಯಕುಮಾರ್ ಸಜ್ಜನ್, ವಿಜಯರಾಜೇಶ್ವರಿ, ಗೋಪಿಶೆಟ್ಟಿ, ಪಲಗುಲು ನಾಗರಾಜ್, ಗೋವಿಂದ, ನಾರಾಯಣರಾವ್ ಪುರತಿಪ್ಲಿ, ರಾಘವೇಂದ್ರ ವಕೀಲ್, ರಾಮಚಂದ್ರ ಕಡುಗೋಳ್, ವಿಜಯ ಭಾಸ್ಕರ್ ಇಟಗಿ ಸೇರಿದಂತೆ ಅನೇಕರು ಇದ್ದರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅವಹೇಳನ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ದಲಿತ ಮತ್ತು ಪ್ರಗತಿಪರ ಸಂಘಟನೆ ವತಿಯಿಂದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಅಮಿತ್ ಶಾ ಹೇಳಿಕೆ ಖಂಡಿಸಿ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾರೆಪ್ಪ ಅರವಿ ಮಾತನಾಡಿ, ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾತನಾಡಿ, ಅಂಬೇಡ್ಕರ್ ಹೆಸರನ್ನು ಹೇಳುವುದು ಈಗ ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರನ್ನು ಹೇಳುವ ಬದಲು ದೇವರ ಹೆಸರನ್ನು ಹೇಳಿದರೆ ಏಳು ಜನ್ಮಗಳವರೆಗೂ ಸ್ವರ್ಗವನ್ನು ಪಡೆಯಬಹುದು ಎಂದು ಹೇಳಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ ಎಂದರು. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದು, ಸಮಾನತೆ ಸ್ವಾತಂತ್ರ್ಯದ ಹೆಸರಿನಲ್ಲಿ ಸಂವಿಧಾನದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದು, ಇದೀಗ ಸಂವಿಧಾನದ ವಿರೋಧಿಸಿ ಹೇಳಿಕೆ ನೀಡಿದ್ದಾರೆ. ದೇಶದಲ್ಲಿ ಸನಾತನ ಧರ್ಮವನ್ನು ಸ್ಥಾಪಿಸಲು ಹೊರಟಿದ್ದಾರೆ. ಕೇವಲ ಸಂವಿಧಾನದ ಹೆಸರಿನಲ್ಲಿ ಅಧಿಕಾರ ನಡೆಸುತ್ತಿದ್ದಾರೆ. ಸಂವಿಧಾನದ ವಿರೋಧಿಗಳಾಗಿದ್ದಾರೆ ಎಂದರು. ಎಸ್ ಮಾರೆಪ್ಪ ಮಾತನಾಡಿ, ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿ ಸಂವಿಧಾನದಡಿಯಲ್ಲೇ ಅಧಿಕಾರ ನಡೆಸುತ್ತಿದ್ದು, ಸಂವಿಧಾನದಡಿಯಲ್ಲೇ ಮೀಸಲಾತಿ ಸೇರಿ ಸೌಲಭ್ಯಗಳು ಪಡೆದುಕೊಂಡು ಅಧಿಕಾರಕ್ಕೆ ಬಂದಿದ್ದು, ಸಂವಿಧಾನ ರಚನೆ ಮಾಡಿದ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾತನಾಡಿದ್ದು ಸಂವಿಧಾನದ ವಿರೋಧಿಗಳಾಗಿದ್ದೀರಿ ಎಂದರು. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರ್ಎಸ್ಎಸ್ಗೆ ನೂರು ವರ್ಷ ತುಂಬುತ್ತದೆ. ಭಾರತವನ್ನು ಹಿಂದೂ ರಾಷ್ಟ್ರವೆಂದು ಘೋಷಣೆ ಮಾಡಲು ಹೊರಟಿದ್ದು ಸಾಧ್ಯವಾಗದೇ ಇರುವುದರಿಂದ ಇಂತಹ ಹೇಳಿಕೆ ನೀಡುತ್ತಿದ್ದಾರೆ. ಅಂಬೇಡ್ಕರ್ ನೀಡಿದ ಸಂವಿಧಾನದಡಿಯಲ್ಲಿ ನಾವೆಲ್ಲರೂ ಇದ್ದೇವೆ. ಸಂವಿಧಾನದಲ್ಲಿ ನಂಬಿಕೆ ಇಲ್ಲದಿದ್ದರೆ ರಾಜೀನಾಮೆ ಕೊಡಬೇಕು ಎಂದರು.
ಬಗ್ಗೆ ಅವಹೇಳನಕಾರಿ ಧಿಕ್ಕಾರ. ಮಹಿಳೆಯರ ಬಗ್ಗೆ ಗೌರವ ತೋರಿದ ಕೋಮುವಾದಿ ಬಿಜೆಪಿಗೆ ಧಿಕ್ಕಾರ. ಅಮಿತ್ ಶಾ ಸಂಪುಟದಿಂದ ಕೈ ಬಿಡಲೇಬೇಕು. ಕೋಮುವಾದಿ ಸರ್ಕಾರಕ್ಕೆ ಧಿಕ್ಕಾರ. ಸಂಪುಟದಿಂದ ಕೈ ಬಿಡಲೇಬೇಕು. ಅಮಿತ್ ಶಾ ಅವರನ್ನು ಬಂಧಿಸಲೇಬೇಕು. ಅಮಿತ್ ಶಾ ಅವರನ್ನು ಬಂಧಿಸಿ. ಅಮಿತ್ ಶಾ ಅವರ ಮೇಲೆ ಪ್ರಕರಣ ದಾಖಲಾಗಲೇಬೇಕು. ಪ್ರಕರಣಕ್ಕೆ ಹಿಂದೇಟಾಕಿರ್ತಕ್ಕಂಥ ಬಿಜೆಪಿಗೆ ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಈ ಸಂದರ್ಭದಲ್ಲಿ S Mareppa, M R Beri, Khaja Aslam, Ravindranath Patti, Y Narasappa, G Amaresh, Anjaneya Kurubadoddi, Praveen, John Wesley, Mareppa Aravi, Basavaraj, Srinivas Koppar, Kalavaladoddi, Sulochana Sangha ಸೇರಿದಂತೆ ಅನೇಕರಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿರುದ್ಧ ಕೇಂದ್ರ ಸಚಿವ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಅವಮಾನ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಭೀಮಾ ಆರ್ಮಿ ಸಂಘಟನೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾತನಾಡುವಾಗ ಅಂಬೇಡ್ಕರ್ ಹೆಸರನ್ನು ಉಚ್ಚರಿಸುವುದು ಈಗ ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರನ್ನು ಉಚ್ಚರಿಸುವ ಬದಲು ದೇವರ ಹೆಸರನ್ನು ಉಚ್ಚರಿಸಿದರೆ ಏಳು ಜನ್ಮಗಳವರೆಗೂ ಸ್ವರ್ಗವನ್ನು ಪಡೆಯಬಹುದು ಎಂಬ ಅವಮಾನಕರ ಹೇಳಿಕೆ ನೀಡಿದ್ದನ್ನು ಖಂಡಿಸಿದರು. ಕೂಡಲೇ ಅಮಿತ್ ಶಾ ಅವರನ್ನು ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು.
ಗಡಿಪಾರು ಮಾಡಲೇಬೇಕು, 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 ಗಡಿಪಾರು ಮಾಡಲೇಬೇಕು.
ನಾಲಾಯಕ್ ಗೃಹ ಸಚಿವ ಅಮಿತ್ ಶಾ ಅವರಿಗೆ.
ಜೈ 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 ಭೀಮ್, ಜೈ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಬಿಜೆಪಿ.
ಈಗಿಂದೀಗಲೇ ನಮ್ಮ ದೇಶವನ್ನ ಬಿಟ್ಟು ಹೋಗಬೇಕು ಅಂತೇಳಿ ಈ ಮೂಲಕ ನಾವು ನಮ್ಮ ಪ್ರಧಾನಮಂತ್ರಿಗಳಿಗೂ ಮತ್ತು ರಾಷ್ಟ್ರಪತಿಗಳಿಗೂ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಡಿ ಸಿ ಅವರ.
ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ನವದೆಹಲಿ. ವಿಷಯ ಕೆ ಕೆ ವಿಷಯ ಕೇಂದ್ರ ಗೃಹ ಸಚಿವರು ಸಚಿವ ಶ್ರೀ ಅಮಿತ್ ಶಾ ಅವರ ರಾಜೀನಾಮೆಯನ್ನು ಕೇಳುವ ಕುರಿತು. ನಾನು ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷನಾಗಿ ಈ ಪತ್ರವನ್ನು ಭಾರತೀಯ ಸಂವಿಧಾನ ಶಿಲ್ಪಿ ಹಾಗೂ ಸಮಾಜ ಸುಧಾರಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಕೇಂದ್ರ ಗೃಹ ಸಚಿವ ಶ್ರೀ ಅಮಿತ್ ಶಾ ಅವರಿಗೆ ರಾಜ್ಯಸಭೆಯಲ್ಲಿ ದಿನಾಂಕ ಹನ್ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಅವಮಾನಕರ ಹೇಳಿಕೆಯನ್ನು ಕುರಿತು ಬರೆಯುತ್ತಿದ್ದೇನೆ. ಶ್ರೀ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್, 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 ಅಂಬೇಡ್ಕರ್ ಹೆಸರನ್ನು ಉಚ್ಚರಿಸುವುದು ಈಗ ಫ್ಯಾಷನ್ ಆಗಿದೆ ಎಂಬ ಹೆಸರನ್ನು ಉಚ್ಚರಿಸುವ ಬದಲು ದೇವರ ಹೆಸರನ್ನು ಉಚ್ಚರಿಸಿದರೆ ಏಳು ಜನ್ಮಗಳವರೆಗೂ ಸ್ವರ್ಗವನ್ನು ಪಡೆಯಬಹುದು ಎಂಬ ಅವಮಾನಕರ ಹೇಳಿಕೆ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಅಧ್ಯಕ್ಷ ಪ್ರವೀಣ್ ಕುಮಾರ್, ಸಿ ದೀಪಕ್ ಭಂಡಾರಿ, ಬಾಬಾ ಖಾನ್, ಮಾರೆಪ್ಪ, ನವೀನ್ ಕುಮಾರ್ ಸೇರಿದಂತೆ ಅನೇಕರಿದ್ದರು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಹಾಗೂ ಸರಿಯಾದ ಸಮಯಕ್ಕೆ ಬಸ್ ನೀಡದೆ ಬೆದರಿಕೆ ಹಾಕುತ್ತಿರುವ ಎರಡನೇ ಡಿಪೋ ಮ್ಯಾನೇಜರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಆಗ್ರಹಿಸಿದರು. ಈಗಾಗಲೇ ಬಸ್ ಪಾಸ್ ಸಮಸ್ಯೆ ಕುರಿತು ಮನವಿ ನೀಡಿದ್ದು ಯಾವುದೇ ಕ್ರಮವಾಗಿಲ್ಲ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಬರಲು ಸಾಧ್ಯವಾಗುತ್ತಿಲ್ಲ. ಸರಿಯಾದ ಸಮಯಕ್ಕೆ ಬಸ್ಸುಗಳು ಸಂಚರಿಸದೇ ಇರುವುದರಿಂದ ತೊಂದರೆಯಾಗುತ್ತಿದೆ. ಡಿಪೋ ಮ್ಯಾನೇಜರ್ ಪ್ರಶ್ನಿಸಿದರೆ ವಿದ್ಯಾರ್ಥಿಗಳಿಗೆ ಬೆದರಿಕೆ ಹಾಕುತ್ತಿದ್ದಾರೆ. ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು.
ಮಾನ್ಯ ಜಿಲ್ಲಾಧಿಕಾರಿಗಳು ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರು. ಮಾನ್ಯರೇ, ಕೆಲವು ತಿಂಗಳುಗಳಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಅನುಭವಿಸುತ್ತಿರುವ ಬಸ್ ಸಮಸ್ಯೆ ಹಾಗೂ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಪ್ರತಿಯುತ್ತರ ನೀಡದೆ ಬೆದರಿಕೆ ನೀಡಿರುವ ಘಟಕ ಎರಡರ ಮ್ಯಾನೇಜರ್ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು. ಸದರಿ ಕೆಲವು ತಿಂಗಳುಗಳಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಅನುಭವಿಸುತ್ತಿರುವ ಬಸ್ ಸಮಸ್ಯೆಗಳ ಬಗ್ಗೆ ಈಗಾಗಲೇ ತಮ್ಮಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ತಮ್ಮಲ್ಲಿ ಮನವಿ ಮಾಡಿಕೊಂಡರೂ ಬಸ್ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಆದ ಕಾರಣ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸಮಸ್ಯೆಗೆ ಒಳಗಾಗುತ್ತಿದ್ದಾರೆ. ಇದು ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆಯುಂಟಾಗುತ್ತದೆ. ಆದ ಕಾರಣ ತಾವುಗಳು ನಿರ್ಲಕ್ಷ್ಯ ವಹಿಸದೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತಾವುಗಳು ಆದಷ್ಟು ಬೇಗನೆ ಬಸ್ ಸಮಸ್ಯೆ ಬಗೆಹರಿಸಿ ವಿದ್ಯಾರ್ಥಿ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಬಸ್ ಸಮಸ್ಯೆ ಕುರಿತು ಭೇಟಿಯಾಗಲು ಹೋದ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಪ್ರತಿ ಉತ್ತರ ನೀಡದೆ ಬೆದರಿಕೆ ನೀಡಿರುವ ಘಟಕ ಎರಡರ ಮ್ಯಾನೇಜರ್ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ತಮ್ಮಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತದೆ. ಸರ್, ಮೊನ್ನೆ ಒಂದು ವೀರಾಪುರ ಹುಡುಗರು ಬಸ್ಸು ಈಗಾಗಲೇ ಅದು ರೂಟ್ ಆದ.
ಈ ಸಂದರ್ಭದಲ್ಲಿ ಎಬಿವಿಪಿ ಜಿಲ್ಲಾ ಸಂಚಾಲಕ ಭೀಮೇಶ್ ಸಾಗರ್ ಸೇರಿದಂತೆ ವಿದ್ಯಾರ್ಥಿಗಳಿದ್ದರು. ಈಗ ಜಾಹೀರಾತುಗಳು.
ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತಸದ ಸುದ್ದಿ. ಮಕ್ಕಳು ಪಡೆಯಲು ಆಸ್ಪತ್ರೆ ಹುಡುಕುತ್ತಿದ್ದೀರಾ? ಹಾಗಾದರೆ ರಾಯಚೂರಿನಲ್ಲಿ ಅದಿತಿ ಹಾಸ್ಪಿಟಲ್ ಮತ್ತು ಐವಿಎಫ್ ಸೆಂಟರ್ಗೆ ಮಕ್ಕಳನ್ನು ಪಡೆಯಲು ಇಂದೇ ಭೇಟಿ ಕೊಡಿ. ನಮ್ಮಲ್ಲಿರುವ ಸೌಲಭ್ಯಗಳು ಎಂದರೆ ಇನ್ಫರ್ಟಿಲಿಟಿ ಅಥವಾ ಐಯುವಿ ಸೆಟಪ್ ಅಥವಾ I V F I C S I facility, adolescent care, ultrasound facility, menopausal care, pregnancy care, advance laparoscopy, hysteroscopy facility, hitech O T, labour room, N I C W facility, C T G machine, painless delivery. ಇವುಗಳಲ್ಲದೆ ವಿಶೇಷವಾಗಿ I U I, I V K, blastocyst culture, laser assisted hatching, embryo freezing, donor egg and sperm service, surrogacy, male infertility management, laparoscopy, hysteroscopy, three D ultrasound ಈ ಎಲ್ಲ ಸೌಲಭ್ಯಗಳು ನಮ್ಮಲ್ಲಿವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅದಿತಿ ಹಾಸ್ಪಿಟಲ್ ಮತ್ತು I V F centre, doctor Deepa Hanamsagar, consultant obstetrician gynaecologist, infertility and high risk pregnancy specialist, Raichur. ವಿಳಾಸ: ಮನೆ ನಂಬರ್ ಒಂದು ಡ್ಯಾಶ್ ಮೂರು ಡ್ಯಾಶ್ ನೂರ ಎಂಬತ್ನಾಲ್ಕು, ಆರ್ ಆರ್ ಕಾಲೋನಿ, ಆಶಾಪುರ್ ರಸ್ತೆ, ರಾಯಚೂರು. ಫೋನ್ ಸಂಖ್ಯೆ ಎಂಟು ಏಳು ಒಂದು ಒಂದು ಎಂಟು ಒಂಬತ್ತು ಎರಡು ಮೂರು ಮೂರು ಆರು ಅಥವಾ ಲ್ಯಾಂಡ್ಲೈನ್ ಸೊನ್ನೆ ಎಂಟು ಐದು ಮೂರು ಎರಡು ಎರಡು ಮೂರು ಸೊನ್ನೆ ಎರಡು ಸೊನ್ನೆ ಸೊನ್ನೆ.
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ದೀಪಾ ಹನಮಸಾಗರ್, ಅದಿತಿ ಹಾಸ್ಪಿಟಲ್, ಆಶಾಪುರ್ ರೋಡ್, ರಾಯಚೂರಿಂದ. ನಾನು ಸುಮಾರು ಎರಡು ಸಾವಿರದ ಏಳರಿಂದ ರಾಯಚೂರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಬಂಜೆತನ ನಿವಾರಣಾ, high risk pregnancy, laparoscopy surgeries ಅದೆಲ್ಲ ನಮ್ಮ ಸ್ಪೆಷಲೈಸೇಷನ್ನು. ನಮ್ಮ ಹಾಸ್ಪಿಟ್ಲಲ್ಲಿ ಸಾವಿರಾರು ಜನಕ್ಕೆ ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ, ಹದಿನೈದು ವರ್ಷದಿಂದ ಮಕ್ಕಳಾಗದೇ ಇರೋರೆಲ್ಲರೂ ಬಂದು ಟ್ರೀಟ್ಮೆಂಟ್ ತೊಗೊಂಡು, ಕೆಲವೊಬ್ರು ನ್ಯಾಚುರಲ್ ಆಗಿ, ಕೆಲವೊಬ್ರು I V F help ತೊಗೊಂಡು ಕನ್ಸೀವ್ ಆಗಿದ್ದಾರೆ. ನಿಮ್ಗೆ ಯಾರಿಗಾದರೂ ಆ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಕೆಳಗೆ ಕೊಟ್ಟ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು twenty four bar seven service ಇರುತ್ತೆ. ನೀವು ಯಾರಾದರೂ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಈ ಸರ್ವಿಸ್ ತೊಗೋಬೋದು. ಧನ್ಯವಾದಗಳು.
ಜಾಹೀರಾತಿನ ನಂತರ ಪುನಃ ಮೆಗಾ ವಾರ್ತೆಗಳಿಗೆ ಸ್ವಾಗತ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಆಗ್ರಹಿಸಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಮಹಿಳಾ ಘಟಕ ಜಿಲ್ಲಾ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಕಲಾಪದಲ್ಲಿ ಮಾತನಾಡಿ, ಅಂಬೇಡ್ಕರ್ ಹೆಸರು ಹೇಳುವುದು ಈಗ ಶೋಕಿ ಆಗಿಬಿಟ್ಟಿದೆ. ಇಷ್ಟೊಂದು ಬಾರಿ ದೇವರ ಹೆಸರು ಹೇಳಿದರೆ ಏಳು ಜನ್ಮದವರೆಗೆ ಸ್ವರ್ಗ ಪ್ರಾಪ್ತಿ ಆಗುತ್ತಿತ್ತು ಎಂದು ಮಾತನಾಡಿ ಅಪಮಾನ ಮಾಡಿದ್ದಾರೆ. ಇಂಥ ಹೇಳಿಕೆ ರಾಷ್ಟ್ರದ್ರೋಹದ ಹೇಳಿಕೆಯಾಗಿದೆ. ಸಂವಿಧಾನ ದತ್ತವಾದ ಕೇಂದ್ರ ಗೃಹ ಸಚಿವ ಸ್ಥಾನದಲ್ಲಿದ್ದುಕೊಂಡು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಬಗ್ಗೆ ಹೀನಾಯವಾಗಿ ಹೇಳಿಕೆ ನೀಡಿರುವುದು ಸಂವಿಧಾನದ ಮೇಲಿರುವ ಅಭಿಪ್ರಾಯವನ್ನು ಹೊರಹಾಕಿದಂತಾಗಿದೆ. ಸಂವಿಧಾನದಿಂದಲೇ ಅಧಿಕಾರ ನಡೆಸುತ್ತಿದ್ದಾರೆ. ಅವರ ಹೆಸರು ನಮ್ಮ ಉಸಿರು ಇರುವವರೆಗೂ ಹೇಳುತ್ತಲೇ ಇರುತ್ತೇವೆ. ಇಂತಹ ವೇಳೆ ಅವರ ಹೆಸರು ಬದಲಿಗೆ ದೇವರ ಹೆಸರು ಹೇಳಿ ಎಂದು ಅಪಮಾನ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಆಗ್ರಹಿಸಿದರು.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ಧಿಕ್ಕಾರ. ಸಂವಿಧಾನ ವಿರೋಧಿ ಗೃಹ ಮಂತ್ರಿಗಳಿಗೆ ಧಿಕ್ಕಾರ, ಸಂವಿಧಾನ ವಿರೋಧಿ ಗೃಹ ಮಂತ್ರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಗೃಹ ಮಂತ್ರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ನಾಲಾಯಕ್ ಗೃಹ ಮಂತ್ರಿ ಅವರಿಗೆ
ಉಗ್ರವಾಗಿ ಖಂಡಿಸುತ್ತದೆ. ಅಂಬೇಡ್ಕರ್ ಹೆಸರು ಹೇಳುವುದು ಈಗ ಶೋಕಿಯಾಗಿ ಬಿಟ್ಟಿದೆ. ಇಷ್ಟೊಂದು ಬಾರಿ ದೇವರ ಹೆಸರು ಹೇಳಿದರೆ ಏಳು ಜನ್ಮಗಳವರೆಗೆ ಸ್ವರ್ಗ ಪ್ರಾಪ್ತಿ ಆಗುತ್ತಿತ್ತು ಎಂದು ರಾಜ್ಯಸಭೆ ಕಲಾಪದಲ್ಲಿ ನಾಲಿಗೆ ಹರಿಬಿಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುವ ಮೂಲಕ ಆ, ರಾಷ್ಟ್ರದ್ರೋಹ ಕೃತ್ಯ ಎಸಗಿದ್ದಾರೆ. ಸಂವಿಧಾನದತ್ತವಾಗಿ ಕೇಂದ್ರದ ಗೃಹ ಸಚಿವ ಸ್ಥಾನದಲ್ಲಿದ್ದುಕೊಂಡು ಸಂವಿಧಾನ ನಿರ್ಮಾತ ಅಂಬೇಡ್ಕರ್ ಅವರ ಬಗ್ಗೆ ಹೀನವಾಗಿ ಹೇಳಿಕೆ ನೀಡಿರುವುದು ಸಂವಿಧಾನದ ಬಗ್ಗೆ ಅವರಿಗೆ ಅರಿವು ಅವರಿಗೆ ಇರುವ ಸಿಟ್ಟನ್ನು ಹೊರಹಾಕಿದಂತಾಗಿದೆ. ದೇಶದಲ್ಲಿ ಇಂದು ಕೋಡ್ ಬಿಲ್ ಜಾರಿಗೆ ತಂದು ದೇಶದ ಎಲ್ಲಾ ಮಹಿಳೆಯರ ಸಮಾನವಾಗಿ ಬಾಳಲು ಅವಕಾಶ ಮಾಡಿಕೊಟ್ಟಿರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ. ಹಾಗಾಗಿ ಅವರ ಹೆಸರನ್ನು ನಮ್ಮ ಉಸಿರು ಇರುವವರೆಗೂ ಹೇಳುತ್ತಲೇ ಇರುತ್ತೇವೆ.
ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷೆ ಈರಮ್ಮ, ಲಲಿತಾ ಆರೋಲಿಕರ್, ಅರ್ಚನಾ ಸುಂಕಾರಿ, ಸುಜಾತ ದಾದಸ್, ನಾಗರತ್ನ, ಲಕ್ಷ್ಮಿ, ಮೀನಾಕ್ಷಿ, ಸಾವಿತ್ರಿ, ಪ್ರಿಯದರ್ಶಿನಿ ಸೇರಿದಂತೆ ಅನೇಕರಿದ್ದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಸೈನ್ಯ ರಾಷ್ಟ್ರಪತಿಗಳಿಗೆ ಬರೆದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಲ್ಲಿಸಿ ಆಗ್ರಹಿಸಿದರು. ಸಂಸತ್ನಲ್ಲಿ ಅಂಬೇಡ್ಕರ್ ಹೆಸರು ಹೇಳುವುದನ್ನು ವ್ಯಂಗ್ಯವಾಗಿ ಟೀಕಿಸುವ ಮೂಲಕ ಅಂಬೇಡ್ಕರರಿಗೆ ಅವಮಾನ ಮಾಡಿದ್ದು ಬಿಜೆಪಿ ಬಿಜೆಪಿ ಮನುಸ್ಮೃತಿಯ ಮನಸ್ಸು ಬಹಿರಂಗಗೊಂಡಿದೆ. ಸಂವಿಧಾನ ಬದಲಿಸುವುದಾಗಿ ಹೇಳಿದ ಬಿಜೆಪಿಯವರು ಈಗ ಅಂಬೇಡ್ಕರ್ ವಿರುದ್ಧ ಟೀಕಿಸಲು ಪ್ರಾರಂಭಿಸಿದ್ದಾರೆ. ದಮನಿತರಿಗೆ ಅಂಬೇಡ್ಕರ್ ಅವರೇ ಸ್ವರ್ಗ. ದೇವರು ಹೆಸರು ಹೇಳಿ ದೊರೆಯುವ ಸ್ವರ್ಗ ಬೇಕಿಲ್ಲ. ಅಂಬೇಡ್ಕರ್ ಸ್ಮರಣೆಯೇ ಸ್ವರ್ಗವಾಗಿದೆ. ಕೂಡಲೇ ಸಂವಿಧಾನ ವಿರೋಧಿಯಾಗಿರುವ ಗೃಹ ಸಚಿವರನ್ನು ಸಂಪುಟದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು.
ಆಯ್ತಾಯ್ತು, ಅಲ್ಲಿ ಮೊದಲು ಬಂದೆ.
ರಾಷ್ಟ್ರಪತಿಗಳು, ರಾಜಭವನ, ನವದೆಹಲಿಯವರೆಗೆ. ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರು ಇವರ ಮುಖಾಂತರ ಮಾನ್ಯರೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಕಾನೂನು ಕ್ರಮ ಜರುಗಿಸುವ ಜರುಗಿಸಲು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಒತ್ತಾಯ. ಮೇಲೆ ವಿಷಯಕ್ಕೆ ಸಂಬಂಧಿಸಿದ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ರಾಯಚೂರು ನಗರ ಘಟಕ ವತಿಯಿಂದ ಒತ್ತಾಯಿಸಿ ಒತ್ತಾಯಿಸುವುದೇನೆಂದರೆ, ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಎರಡು ದಿನ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ಚರ್ಚೆ ಮಾಡಲು ಅವಕಾಶ ನೀಡಿದ್ದು, ಆ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಾತನಾಡುತ್ತಾ ಅಂಬೇಡ್ಕರ್ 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 ಎನ್ನುವುದು ಈಗ ಫ್ಯಾಷನ್ ಆಗಿದೆ. ಆ ಹೆಸರು ಹೇಳುವ ಬದಲು ದೇವರ ಹೆಸರು ಜಪಿಸಿದರೆ ಏಳು ಜನ್ಮದ ಸ್ವರ್ಗ ಸಿಗುತ್ತದೆ ಎಂದು ಹೇಳಿ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಾಗೂ ದೇಶದ ನೂರ ಮೂವತ್ತು ಜನರಿಗೆ ಭಾವನೆಗಳಿಗೆ ಧಕ್ಕೆ ತರುವಂಥ ಪ್ರಚೋದನಕಾರಿ ಹೇಳಿಕೆ ನೀಡುವ ಮೂಲಕ ಅಂಬೇಡ್ಕರ್ ಅವರಿಗೆ ಹಾಗೂ ಅವರ ಅನುಯಾಯಿಗಳಿಗೆ ಹಾಗೂ ದೇಶದ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ. ಇಂಥ ಹೇಳಿಕೆಗಳಿಂದ ದೇಶದ ಕೋಮ ದೇಶದಲ್ಲಿ ಕೋಮು ಗಲಭೆಗೆ ದಾರಿ ಮಾಡಿಕೊಡ ಕೊಟ್ಟಂತಾಗುತ್ತದೆ. ಕಾರಣ ಅಮಿತ್ ಸ್ಥಾನದಿಂದ ವಜಾಗೊಳಿಸಿ ಅವರನ್ನು ಬಂಧಿಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ರಾಯಚೂರು ನಗರ ಘಟಕ ವತಿಯಿಂದ ಒತ್ತಾಯಿಸಲಾಗಿದೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಸಂಘಟನೆ ಜಿಲ್ಲಾಧ್ಯಕ್ಷ ಮಲ್ಲಪ್ಪಗೌಡರು, ಲಿಯಾಖತ್ ಹಿರಿಬೂದೂರು, ದುರ್ಗಪ್ಪ ಸಮುದ್ರ, ಬಸವರಾಜ್ ಬಾವಿಮನಿ, ಅಮರೇಶ್ ಯರಮರಸ್, ಹೊನ್ನಪ್ಪ ಗುಂಡಗರ್ತಿ, ರಾಮಕೃಷ್ಣ ಹಿರಿಬೂದೂರ್, ಗುರುನಾಥ್ ಕದರಗಟ್ಟಿ ಸೇರಿದಂತೆ ಅನೇಕರಿದ್ದರು. ಕೇಂದ್ರ ಗೃಹ ಸಚಿವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಅವಹೇಳನಕಾರಿ ಮಾತನಾಡಿದ್ದು, ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಬಹುಜನ ಸಮಾಜ ಪಕ್ಷ ಆಗ್ರಹಿಸಿದೆ. ರಾಷ್ಟ್ರಪತಿಗಳಿಗೆ ಬರೆದ ಮನವಿಯನ್ನು ಸಲ್ಲಿಸಿ ಅಮಿತ್ ಶಾ ಅವರು ಅಸಹನೆ ಮನಸ್ಥಿತಿಯಿಂದಲೇ ಅಂಬೇಡ್ಕರ್ ಸ್ಮರಣೆಯನ್ನು ವಿರೋಧಿಸಿದ್ದಾರೆ. ಸಾವಿರಾರು ವರ್ಷಗಳಿಂದ ಶೋಷಿತ ಸಮುದಾಯಗಳಿಗೆ ಶಿಕ್ಷಣ, ರಾಜಕೀಯ ಅಧಿಕಾರ ನೀಡದೆ ವಂಚಿಸುತ್ತಲೇ ಬಂದಿರುವ ಮನುಸ್ಮೃತಿ ಪ್ರತಿಪಾದನೆ ಮಾಡುವ ಆರ್ಎಸ್ಎಸ್ ಪ್ರೇರಣೆಯಿಂದಲೇ ಅಮಿತ್ ಶಾ ಸಂವಿಧಾನ ವಿರೋಧಿಯಾಗಿ ಸಂಸತ್ತಿನಲ್ಲಿ ಮಾತನಾಡಿದ್ದಾರೆ. ಸಂವಿಧಾನ ಆಧಾರದ ಮೇಲೆ ರಚಿತವಾಗಿ ಸರ್ಕಾರದಲ್ಲಿ ಗೃಹ ಸಚಿವರಾಗಿ ಮುಂದುವರಿಯುವ ನೈತಿಕತೆ ಕಳೆದುಕೊಂಡಿದ್ದು, ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಪ್ರತಿಭಟಿಸಿದರು.
ಯಾಕೆ ಎಂ ಪಿಗಳಾಗಿದ್ರಿ? ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಯಾಕೆ ಅಧಿಕಾರವನ್ನು ವಹಿಸಿಕೊಂಡಿದ್ರಿ? ಇದು ಗುಡಿಯ ಒಂದು ಇದಾದಲ್ಲ, ಏನಂತಲ್ಲ, ಬ್ರಾಹ್ಮಣದ ಗುಡಿಯ ಒಂದು ಸಂಸ್ಕಾರವನ್ನು ಆತ ಸ್ವತಃ ತಾನಾಗೆ ಮಾತಾಡಿದ್ದಾನೆ. ಆರ್ಟಿಕಲ್ ಹದಿನೇಳು ಸಂವಿಧಾನದ ಅಸ್ಪೃಶ್ಯತೆಯನ್ನು ರದ್ದು ಮಾಡಿದೆ. ಆದರೆ ಗುಡಿಗಳಲ್ಲಿ ಇವತ್ತು ಕೂಡ ಇದೆ. ಗುಡಿಗಳಲ್ಲಿ ಇದೆ ಅಂತಂದ್ರೆ ಅಮಿತ್ ಶಾನಲ್ಲಿ ಇದೆ. ಆ ಕಾರಣಕ್ಕಾಗಿ ಅಮಿತ್ ಶಾ ನ್ಯಾಚುರಲ್ ಆಗಿ ಮಾತಾಡಿದ್ದಾನೆ. ಅಮಿತ್ ಶಾ ಮಾತಾಡಿದ್ದು ನಮಗೇನು ಹೊಸದಾಗಿ ಕಾಣಿಸಲ್ಲ, ಅವ್ರು ಇದ್ದಿದ್ದು ಹಂಗೆ ಇರೋದ್ರಿಂದ ನ್ಯಾಚುರಲ್ ಆಗಿ ಮಾತಾಡಿದ್ದಾನೆ. ಮತ್ತೊಂದು ವಿಷಯ, ಅವರಿಗೆ ನೂರು ವರ್ಷಗಳು ತುಂಬುತ್ತಾ ಇದೆ ಆರ್ ಎಸ್ ಎಸ್ಗೆ ಎರಡು ಸಾವಿರ ಇಪ್ಪತ್ತೈದಕ್ಕೆ. ಇದನ್ನ ಹಿಂದೂ ರಾಷ್ಟ್ರ ಅಂತ ಡಿಕ್ಲೇರ್ ಮಾಡಬೇಕಾಗಿದೆ. ಅವರು ಅವ್ರ ಕೈಲಿ ಆಗ್ತಾ ಇಲ್ಲ, ಬಹಳ ಫ್ರಸ್ಟ್ರೇಟೆಡ್ ಆಗಿ ಮಾತಾಡ್ತಾರೆ ಅವರು. ನಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ಅಂಬೇಡ್ಕರ್ ಅವ್ರದ್ದು ಜಪ ಮಾಡ್ತಿದ್ದೆ. ಅಂಬೇಡ್ಕರ್ ಜಪ ಅಲ್ವೋ ಮಾರಾಯ, ಅಂಬೇಡ್ಕರ್ ಇಲ್ದೆ ನಾವಿಲ್ಲ, ನೀನ್ ಇರ್ಲಿಕ್ಕಿಲ್ಲೇನೋ ಬಹುಶಃ ನೀನು ಇಲ್ಲ, ನಿಮ್ಮ ನಿಮ್ಮ ಚಾಯ್ ಮಾರೋನು ಕೂಡ ಇಲ್ಲ. ಅಂಬೇಡ್ಕರ್ ಜಪ ಮತ್ತೆ ಯಾರು ಜಪ ಮಾಡ್ಬೇಕು? ನಾವು ದೇವ್ರ ಜಪ ಮಾಡ್ಬೇಕಾ? ದೇವ್ರು ಎಲ್ಲಿದ್ದಾನೆ? ನೀನ್ ನೀನ್ ನೋಡಿದೆ, ಇನ್ ಯಾರಾದ್ರು ಇದ್ದಾರ? ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ ಇವತ್ತು ನಾವೆಲ್ಲಿದ್ದೀವಿ. ನಮ್ಮ ಮೈ ಮೇಲೆ ಇರ್ತಕ್ಕಂಥ ಈ ಬಟ್ಟೆ ಕೂಡ ಇವತ್ತು ಅಂಬೇಡ್ಕರ್. ನಮ್ಮ ನಮ್ಮ ಮೈ ಮೇಲೆ ಏನೇ ಇರಲಿ, ಇವತ್ತು ನಮ್ಮ ಮನೆಯಲ್ಲಿ ಏನೇ ಇಲ್ಲ, ಅದಕ್ಕೆಲ್ಲ ಕೂಡ ಅಂಬೇಡ್ಕರ್ ಅವರನ್ನು ನಾವು ನೆನೆಸ್ಕೊಂಡಿರ್ತೀವಿ ಇವತ್ತು. ಆದ್ರೆ ನಿನಗೆ ಬೇಡ ಅಂದ್ರೆ ಆದ್ರೆ ನೀನು ರಾಜೀನಾಮೆ ಕೊಡು. ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ರಾಜೀನಾಮೆ ಕೊಡು. ಅಂಬೇಡ್ಕರ್ ಮೇಲೆ ನಿನ್ನ ರಾಜೀನಾಮೆ ನಿನಗೆ ನಂಬಿಕೆ ಅಂದ್ರೆ ರಾಜೀನಾಮೆ ಕೊಡು. ಸಂವಿಧಾನದ ಮೇಲೆ ಅಂಬೇಡ್ಕರ್ ಮೇಲೆ ಯಾರಿಗೆ ನಂಬಿಕೆ ಇಲ್ಲ ಅವರೆಲ್ಲ ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಬಿಎಸ್ಪಿ ಜಿಲ್ಲಾಧ್ಯಕ್ಷ ಜೈ ಭೀಮಾ, ರಾಜ್ಯ ಕಾರ್ಯದರ್ಶಿ ಬಸವರಾಜ್ ಭಂಡಾರಿ, ಹನುಮಂತಪ್ಪ ಅತ್ನೂರು, ಬುಡ್ಡಪ್ಪ ಕೆ, ಶಿವಪ್ಪ ಬಲ್ಲಿದ್, ಓವನ್ ಚಂದ್ರಶೇಖರ್, ಸೈಯದ್ ಅಬ್ದುಲ್ ಸೇರಿದಂತೆ ಅನೇಕರಿದ್ದರು. ನೇಣು ಬಿಗಿದ ಸ್ಥಿತಿಯಲ್ಲಿ ಗೃಹಿಣಿ ಸಾವನ್ನಪ್ಪಿದ್ದು, ವರದಕ್ಷಿಣೆ ಕಿರುಕುಳದಿಂದ ಕೊಲೆ ಮಾಡಲಾಗಿದೆ ಎಂದು ಶಂಕಿಸಿ ಮೃತ ಗೃಹಿಣಿಯ ಪಾಲಕರು ಆಕೆಯ ಪತಿಯ ವಿರುದ್ಧ ಸಿಂಧನೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಸಿಂಧನೂರು ತಾಲೂಕಿನ ಹರಗಿನಮರ ಪುನರ್ವಸತಿ ಕೇಂದ್ರ ಬಸನಗೌಡ ಬಾದರ್ಲಿ ನಗರದ ನಿವಾಸಿ ಲಿಪಿ ಸರ್ಕಾರದ ಅಲಿಯಾಸ್ ಹರ್ಷಿತಾ ಮಂಜುನಾಥ್ ಇಪ್ಪತ್ಮೂರು ಸಾವನ್ನಪ್ಪಿದ್ದಾಳೆ. ಡಿಸೆಂಬರ್ ಹದಿನೆಂಟರಂದು ಸಂಜೆ ಬಂಧಿತ ಪತಿ ಮಂಜುನಾಥ್ ಮನೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಲಿಪಿ ಸರ್ಕಾರದ ಮೃತದೇಹ ಪತ್ತೆಯಾಗಿದೆ. ತನ್ನ ಮಗಳನ್ನು ಕತ್ತು ಹಿಸುಕಿ ಕೊಲೆ ಮಾಡಲಾಗಿದೆ ಎಂದು ಆರೋಪಿಸಿ ಲಿಪಿ ಸರ್ಕಾರದ ತಂದೆ ಧೀರೇನ್ ಸರ್ಕಾರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಪತಿ ಮಂಜುನಾಥ್ ವಿರುದ್ಧ ಐಪಿಸಿ ಕಲಂ ಎಂಬತ್ನಾಲ್ಕು, ನೂರ ಮೂರು, ಎಂಬತ್ತು, ಮುನ್ನೂರ ಐವತ್ತೆರಡು, ನೂರ ಹದಿನೈದು ಭಾಗ ಎರಡು, ಮುನ್ನೂರ ಐವತ್ತೊಂದು ಭಾಗ ಎರಡು, ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಮೂರು ಮತ್ತು ನಾಲ್ಕು ವರದಕ್ಷಿಣೆ ನಿಷೇಧ ಕಾಯ್ದೆಯಡಿ ದೂರು ದಾಖಲಾಗಿದೆ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶಿವಕುಮಾರ್ ಹಾಗೂ ಡಿವೈಎಸ್ಪಿ ಬಿಎಸ್ ತಳವಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತನಿಖೆ ನಡೆಸಿದ್ದಾರೆ. ಮರಣೋತ್ತರ ಪರೀಕ್ಷೆಗೊಳಪಡಿಸಲು ರಾಯಚೂರು ರಿಮ್ಸ್ಗೆ ಮೃತದೇಹವನ್ನು ರವಾನಿಸಲಾಗಿದೆ. ಲಿಪಿ ಸರ್ಕಾರ್ ಕಳೆದ ಮೂರು ವರ್ಷದ ಹಿಂದೆ ಅನ್ಯ ಕೋಮಿನ ಆಟೋ ಚಾಲಕ ಮಂಜುನಾಥ್ನನ್ನು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದರು. ಏಳು ತಿಂಗಳ ಮಗು ಇದೆ ಎಂದು ತಿಳಿದು ಬಂದಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ವಿಧಾನ ಪರಿಷತ್‌ನಲ್ಲಿ ಸಿ.ಟಿ.ರವಿ ಅಸಂವಿಧಾನಿಕ ಪದ ಬಳಸಿದ್ದಕ್ಕೆ ಸಾಕ್ಷ್ಯಗಳಿವೆ. ಬಿಜೆಪಿಯವರು ಸಂವಿಧಾನ ವಿರೋಧಿಗಳು: ಎನ್.ಎಸ್.ಬೋಸರಾಜ. ಶಾಸಕ ಸಿ.ಟಿ.ರವಿ ಬಂಧನ ಖಂಡಿಸಿ ಬಿಜೆಪಿ ಜಿಲ್ಲಾ ಘಟಕದಿಂದ ಪ್ರತಿಭಟನೆ. ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಪ್ರಗತಿಪರ ಸಂಘಟನೆಗಳಿಂದ ಸಂಪುಟದಿಂದ ವಜಾಗೊಳಿಸಲು ಆಗ್ರಹಿಸಿ ಪ್ರತಿಭಟನೆ. ಕೇಂದ್ರ ಸಚಿವ ಅಮಿತ್ ಶಾ ಸಂಪುಟದಿಂದ ಕೈಬಿಡಲು ಒತ್ತಾಯಿಸಿ ಭೀಮಾ ಆರ್ಮಿ ಮನವಿ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ದೊರೆಯದ ಬಸ್ ಪಾಸ್, ಡಿಪೋ ಮ್ಯಾನೇಜರ್ ಬೆದರಿಕೆ ಖಂಡಿಸಿ ಎಬಿವಿಪಿ ಪ್ರತಿಭಟನೆ. ಕೇಂದ್ರ ಗೃಹ ಸಚಿವರಿಂದ ಅಂಬೇಡ್ಕರ್ಗೆ ಅಪಮಾನ ಖಂಡಿಸಿ ಛಲವಾದಿ ಮಹಾಸಭಾ ಮಹಿಳಾ ಘಟಕದಿಂದ ಮನವಿ. ಅಮಿತ್ ಶಾ ಹೇಳಿಕೆ ಖಂಡಿಸಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮನವಿ. ಮನುಸ್ಮೃತಿ ಬೆಂಬಲಿಸುವ ಕೇಂದ್ರ ಸಚಿವ ವಜಾಗೊಳಿಸಲು ಬಿಎಸ್ಪಿ ಆಗ್ರಹ. ವರದಕ್ಷಿಣೆ ಕಿರುಕುಳ, ಮಹಿಳೆ ಕೊಲೆ ಶಂಕೆ, ಸಿಂಧನೂರಿನಲ್ಲಿ ಪ್ರಕರಣ ದಾಖಲು.
ಇಲ್ಲಿಗೆ ಮೆಗಾ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೆಗಾ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.